ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಉಪ್ಪಿನಕಾಯಿನ ತುಂಬ ಸಿಂಪಲಾಗಿ ಯಾವ ರೀತಿ ಹಾಕ್ಬೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ಅಜ್ಜಿ ಇವತ್ತು ಹಾಕ್ತಾ ಇದ್ದಾರೆ. ಅಂದರೆ ನಮ್ಮ ನಮ್ಮ ಮನೆ ಬಿಲ್ಡಿಂಗಲ್ಲೇ ಇರೋದು, ನಮ್ಮ ಬಿಲ್ಡಿಂಗಲ್ಲಿ ನಾವೆಲ್ಲ ಇದ್ದೀವಿ. ಇವ್ರು ಹಾಕ್ತಾ ಇದ್ದಾರೆ. ಮೊದಲೊಂದು ಸಲ ಹೂವು ಕಟ್ಟೋದು, ದಿಂಡು ಸುತ್ತೋದು ಹೇಗೆ ಅಂತಂದ್ಬಿಟ್ಟು ತೋರಿಸಿದ್ರು. ಇವ್ರನ್ನ ನೋಡ್ಬಿಟ್ಟೆ ನಾನು ದಿಂಡು ಸುತ್ತಿರೋದು. ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಅರ್ಥ ಆಗೋ ರೀತಿಲಿ ಹೇಳ್ಕೊಟ್ರು ಯಾವ ರೀತಿ ಸುತ್ತಬೋದು ಅಂತಂದ್ಬಿಟ್ಟು. ಇವತ್ತು ಅದೇ ರೀತಿ ಉಪ್ಪಿನಕಾಯಿ ಹಾಕ್ತಾ ಇದ್ದಾರೆ. ಉಪ್ಪಿನಕಾಯಿ ಹಾಕೋದು ನಮ್ಮ ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಡಿ ಆಂಟಿ, ತುಂಬ ಸಿಂಪಲ್ಲಾಗಿ ಹಾಕ್ತೀರಾ, ಆದರೆ ಟೇಸ್ಟಿಯಾಗಿರುತ್ತೆ ಅಂತಂದರು. ಹಾಗಾಗಿ ನಾನು ನಿಮ್ಮ ಹತ್ರ ಹಾಕಿಸ್ತಾ ಇದ್ದೀನಿ. ಯಾವ ರೀತಿ ಹಾಕ್ಬೋದು ಅಂತಂದ್ಬಿಟ್ಟು ತೋರಿಸಿ.
ನಾನು ನೋಡಿ ಈಗ ಎರಡು ಮಾವಿನಕಾಯಿ ತೊಗೊಂಡಿದ್ದೀನಿ.
ಯಾವ ಮಾವಿನಕಾಯಿ ಇದು?
ಉಪ್ಪಿನ ಮಾವಿ ಉಪ್ಪಿನಕಾಯಿ ಮಾವಿನಕಾಯಿಯನ್ನೇ ತೊಗೊಂಡಿರೋದು, ಹುಳಿ ಮಾವಿನಕಾಯಿ ತೊಗೊಂಡಿದ್ದೀನಿ.
ಹುಳಿ ಮಾವಿನಕಾಯಾ? ತೋತಪುರಿನ ಹುಳಿನಾ?
ಆ ಹುಳಿ ಮಾವಿನಕಾಯಿ ಗುಂಡು ಮಾವಿನಕಾಯಲ್ಲಿ ತೊಗೊಂಡಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಉಪ್ಪು ಮಾ ಬರ್ತೈತೆ, ಮಾವಿನಕಾಯಿ ಉಪ್ಪಿನಕಾಯಿ ಅಂತ ಬರ್ತೈತೆ ಅದು.
ಮುದ್ದೆ ಮುದ್ದೆ ಮಾವಿನಕಾಯಿ ಅಂತಾರೆ.
ಮುದ್ದೆ ಮುದ್ದೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಕ್ಕೋಸ್ಕರನೇ ಅದು ಬರುತ್ತದು.
ಹಾಂ ಹಾಂ
ಅದರಲ್ಲಿ ನಾನೇ ಎರಡು ಮಾವಿನಕಾಯಿ ತೊಗೊಂಡು ಇದು ನೋಡಿ ಈ ಥರ ಹಚ್ಚಿ ಸಣ್ಣ ಸಣ್ಣಗೆ ಹಚ್ಬಿಟ್ಟು ಹಾಕ್ತಾಯಿದ್ದೀನಿ ನಾನು.
ಹಾಂ ಸಣ್ಣ ಸಣ್ಣದಾಗಿ ಹಚ್ತಾ ಇದೆ ನೋಡಿ ಫ್ರೆಂಡ್ಸ್. ಎರಡೇ ಮಾವಿನಕಾಯಿ ತೊಗೊಂಡಿರೋದು. ಒಂದೊಂದು ಮಾವಿನಕಾಯಿ ಮಿನಿಮಮ್ ಏಳ್ನೂರಿಂದ ಎಂಟುನೂರು ಗ್ರಾಮ್ ಇರುತ್ತೆ ನೋಡಿ.
ಎರಡೇ ಹಾಂ, ಒಂದು ಒಂದು ಒಂದೂವರೆ ಕೆ ಜಿ ಬಂದಿದೆ ಎರಡು ಮಾವಿನಕಾಯಿ.
ಎರಡು ಮಾವಿನಕಾಯಿಗೆ ಇಷ್ಟು ಹೋಳುಗಳಾಗಿದ್ದಾವೆ ನೋಡಿ. ಹಾಂ ನೋಡಿ, ನಾನು ಕರೆಕ್ಟಾಗಿ ಹೇಳಿದೆ. ಒಂದೂವರೆ ಕೆ ಜಿ ಬಂದಿತ್ತಾ?
ಹಾಂ, ಒಂದೂವರೆ ಕೆ ಜಿ ಎರಡು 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 ಮಾವಿನಕಾಯಿ.
ಒಂದೊಂದು ಒಂದೊಂದು ಕೆ ಜಿನೂ ಇರುತ್ತೆ ನಮ್ಮ ಅಂಗಡಿಲೆಲ್ಲ.
ಹಾಂ, ಒಂದು ಏಳ್ನೂರೈವತ್ತು ಗ್ರಾಮ್ ಇದೆ ಒಂದು.
ನಾವು ಒಂದೊಂದು ಕೆ ಜಿನೂ ಇರುತ್ತೆ. ಹೌದಾ?
ಹಾಂ, ನಾನು ಇದು ವಾಟೆ ಇದೆಯಲ್ಲ ಅದನ್ನು ಇದು ಮಾಡ್ತಾಯಿದ್ದೀನಿ, ಅದು ಚೆನ್ನಾಗಿರುತ್ತೆ
ಹಾಂ, ಆ ಮಾವಿನಕಾಯಿ ಯಾವ ರೀತಿ ಇತ್ತು ಅಂದ್ಬಿಟ್ಟು ತೋರ್ಸೋಕ್ಕಾಗಲಿಲ್ಲ. ನಮ್ಮ ಅಂಗಡೀಲಿ ಬಂದಿದ್ದರೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತಂದ್ಬಿಟ್ಟು ಆ ಮಾವಿನಕಾಯಿನ. ಯಾಕೆಂದರೆ ಆಂಟಿ ಅಲ್ಲೇ ಹಚ್ಚುತ್ತಾ ಇದ್ರು. ಆವಾಗ ನೋಡಿಬಿಟ್ಟು ನಾನು ಆಂಟಿ ನಮ್ಮ ಫ್ರೆಂಡ್ಸ್ಗೂ ತೋರಿಸಿ ಅಂದಿದ್ದಕ್ಕೆ ಅವರು ಆಯಿತು ಅಂದರು. ನಾನು ವೆಯ್ಟ್ ಮಾಡಿ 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 ಇಷ್ಟೊತ್ತು ಕಾಯಿಸ್ಬಿಟ್ಟು ಬಂದಿದ್ದೀನಿ. ಹತ್ತು ಗಂಟೆಗೆ ಹೇಳಿದ್ದಕ್ಕೆ ಒಂದು ಗಂಟೆ ಆಗಿದೆ, ಈಗ ಬಂದಿದ್ದೀನಿ ನೋಡಿ. ಎಲ್ಲ ಸಣ್ಣಗೆ ಹಚ್ಕೊತಾ ಇದ್ದಾರೆ ವಾಟೆಯಲ್ಲಿ.
ನೋಡಿ. ಹಚ್ತಾ ಇದ್ದೀನಿ. ಇದು ವಾಟೆಗಳದೆಲ್ಲ ಇದು ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಚೆನ್ನಾಗಿ ಇದು ಉಪ್ಪಿನಕಾಯಿ ಮಾಗುತ್ತೆ ಅಂತ ಇದು ಎಲ್ಲ ಕೆರೆದು ಹಚ್ತಾ ಇದ್ದೀನಿ.
ಹ್ಞೂ ಹ್ಞೂ ಹುಳಿ ಇದ್ದಷ್ಟು ಉಪ್ಪಿನಕಾಯಿ ಚೆನ್ನಾಗಿರುತ್ತಲ್ಲ.
ಹುಳಿ ಇದ್ದಷ್ಟು ಮಾವಿನಕಾಯಿ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ. ಇದಾಕಿ ಇವಾಗ ನಾನು ಎಲ್ಲ ಹುರಿದು ಇದಕ್ಕೆ ಹಾಕ್ತೀನಿ ನೋಡಿರಿ.
ಹ್ಞೂ
ಎರಡು ಸ್ಪೂನು ಜೀರಿಗೆ, ಎರಡು ಸ್ಪೂನು ಸಾಸಿವೆ, ಎರಡು ಸ್ಪೂನು ಮೆಂತ್ಯ, ಒಂದು ಕಪ್ಪು ಉಪ್ಪು, ಮುಕ್ಕಾಲು ಕಪ್ಪು ಖಾರ ಪುಡಿ, ಇಷ್ಟೊಂದು ಎಲ್ಲ ಹುರಿದು ಪೌಡ್ರು ಮಾಡಿ ನಾನು ಇದಕ್ಕೆ ಎಲ್ಲ ಹಾಕಿ ಐವತ್ತು ರೂಪಾಯಿ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡಿ ಇದಕ್ಕೆ ಎಲ್ಲ ಹಾಕ್ತೀನಿ.
ಹ್ಞೂ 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 ಎಷ್ಟು ದಿನ ಇರುತ್ತೆ ಆಂಟಿ ಇದು?
ಇದು ಸ್ವಲ್ಪ ಇಂಗು ಎಲ್ಲ ಹಾಕಿ ಮಡಗಿದ್ರೆ ಕೈ ಆಡಬಾರ್ದು.
ಹ್ಞೂ
ಸ್ವಲ್ಪ ಬಾಟ್ಲಿಗೆ ಹಾಕ್ಬಿಟ್ಟು ಎಲ್ಲ ಕುಲುಕ್ಬಿಟ್ಟು ಮಾಗೋವರೆಗೂ ಒಂದು ನಾಲ್ಕು ದಿವಸ ಈಚೆಯಲ್ಲಿ ಇಟ್ಬಿಟ್ಟು ಇದನ್ನು ಆಮೇಲೆ ಫ್ರಿಜ್ಜಲ್ಲಿ ಇಟ್ಟು ಸ್ಪೂನ್ ಹಾಕಿ ನಮ್ಗೆ ಎಷ್ಟು ಬೇಕು ಅಷ್ಟು ತೊಗೊಂಡ್ರೆ ಆರು ತಿಂಗಳವರೆಗೂ ಇರುತ್ತೆ
ಹ್ಞೂ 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 ಹೌದಾ? ಬನ್ನಿ ಮಾಡೋಣ, ಹೇಗೆ ಮಾಡೋಣ ಅಂತ ನೋಡೋಣ.
ನೋಡಿ.
ಎರಡು ಸ್ಪೂನು ಮೆಂತ್ಯ, ಎರಡು ಸ್ಪೂನು ಜೀರಿಗೆ, ಒಂದೂವರೆ ಸ್ಪೂನು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದು ಒಂದು ಇದು ಸ್ವಲ್ಪ ಇಂಗು, ಇದು ಸ್ವಲ್ಪ ಒಂದು ಐವತ್ತು ಗ್ರಾಮು ನೂರು ಗ್ರಾಮ್ ಎಂದು ತಿಳ್ಕೊಳ್ಳಿ, ನೂರು ಗ್ರಾಮು ಖಾರ ಪುಡಿ, ಇದು ಸ್ವಲ್ಪ ರುಚಿ ತಕ್ಕದ್ದು ಉಪ್ಪು.
ಮೇ ಹ್ಞೂ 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 ಇಂಗು. ಹ್ಞೂ
ಇಷ್ಟು
ಉಪ್ಪು ಮತ್ತು ಖಾರ ಎಷ್ಟು ಹಾಕಿದ್ರೂ ತುಂಬ ಚೆನ್ನಾಗೇ ಇರುತ್ತೆ.
ಹ್ಞೂ ತುಂಬ ಚೆನ್ನಾಗಿರ್ತೈತೆ. ಉಪ್ಪು ಮುಂದೆ ಇರಬೇಕು, ಖಾರನೂ ಮುಂದೆ ಇರಬೇಕು.
ಹ್ಞೂ
ಅದಕ್ಕೆ ಇದು ಸಾಸಿವೆ ಎರಡು ಸ್ಪೂನು, ಇದು ಹುರಿದಿದ್ದೀನಿ ಅಲ್ಲೇ.
ಹ್ಞೂ
ಇದು ಜೀರಿಗೆ ಹುರಿದಿದ್ದೀನಿ, ಮೆಂತ್ಯ ಹುರಿದೈತೆ ಎರಡೆರಡು ಸ್ಪೂನ್ ಎಲ್ಲ.
ಹ್ಞೂ ಹ್ಞೂ
ಇದು ಮಾತ್ರ ಒಂದೂವರೆ ಸ್ಪೂನು, ಇದು ಎರಡು ಸ್ಪೂನು, ಇದು ಎರಡು ಸ್ಪೂನು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟು ಎಣ್ಣೆ.
ಹ್ಞೂ ಒಗ್ಗರಣೆಗಾ?
ಒಗ್ಗರಣೆಗೆ ಇದು ಐವತ್ತು ಗ್ರಾಮ್ ಎಣ್ಣೆ.
ಆಂಟಿ, ನಾನು ಬರೋದಕ್ಕಿಂತ ಮುಂಚೆನೇ ಹುರಿದ್ಬಿಟ್ಟಿದ್ದೀರಲ್ಲ ಆಂಟಿ.
ಇಷ್ಟೊಂದು ಹುರಿದ್ಬಿಟ್ಟಿದ್ದೀನಿ, ನೀವು ಬರಲಿಲ್ವಲ್ಲ ಅದಕ್ಕೋಸ್ಕರ ನಾನು ಹುರಿದಿದ್ದೀನಿ.
ಹಾಂ
ನೋಡಿ ಮೆಂತ್ಯ
ಹ್ಞೂ ಎಲ್ಲ ಒಂದೇ ಸಲ ಮಿಕ್ಸಿಗೆ ಹಾಕೊತೀರಾ?
ಹಾಂ ಎಲ್ಲ ಒಂದೇ ಸರಿ ಮಿಕ್ಸಿಗೆ ಹಾಕ್ಕೊಂತೀನಿ. ನೋಡಿ ಜೀರಿಗೆ,
ಹ್ಞೂ ಆಂಟಿ ಅವತ್ತಿಂದ ಕೇಳ್ತಾಯಿದ್ರು, ನಾನು ವಿಡಿಯೋ ಮಾಡಬೇಕಾದ್ರೆ ನನ್ನನ್ನು ಕರ್ಕೊ ಕರ್ಕೊ ಅಂತ.
ಇದು ಸಾಸಿವೆ.
ನನಗೆ ಟೈಮೇ ಸಿಗ್ತಿರಲಿಲ್ಲ, ಹಂಗೂ ಬಂದಿದ್ದೀನಿ ಇವಾಗ. ಇಷ್ಟು ದಿನ ಆಗಿದೆ ಇವ್ರ ಜೊತೆ.
ಅವ್ರಿಗೆ ಟೈಮ್ ಸಿಗ್ತಾ ಇರಲಿಲ್ಲ.
ಹ್ಞೂ
ನಾನು ಇನ್ನೂ ಒಂದು ದಿನ ಒಂದೊಂದು ಮಾಡಿ ಕಲಾವ್ರನ್ನ ಕರೆದು ವಿಡಿಯೋ ಮಾಡ್ತೀನಿ.
ಹ್ಞೂ
ನಿಮ್ಮ ನಮ್ಮ ವಿಡಿಯೋ ನಾವು ಮಾಡೋದು ನಿಮ್ಗೆ ಇಷ್ಟ ಆದರೆ
ಹ್ಞೂ
ಇದು ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ,
ನುಣ್ಣಗಾದರೆ ಸಾಕು ನೋಡಿ, ಇಷ್ಟು ನುಣ್ಣಗಾದರೆ ಸ್ವಲ್ಪ ತರಿ ತರಿ ಇದ್ರೂ ನಡೆಯುತ್ತೆ.
ಹ್ಞೂ ತರಿ ತರಿಯಾಗಿದೆಯಾ? ಹೌದಾ?
ಹ್ಞೂ ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಇದು ಇಷ್ಟು ನೋಡಿರಿ ಘಮ ಘಮ ಅನ್ನತ್ತೆ.
ಹುರಿದಿರೋದ್ರಿಂದ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ.
ಹ್ಞೂ ಸೀಸಬಾರ್ದು,
ಹ್ಞೂ ಒಂದೇ ಹದವಾಗಿ ಹುರ್ಕೊಬೇಕು.
ಒಂದೇ ಹದವಾಗಿ ಹುರ್ಕೊಬೇಕು.
ಹ್ಞೂ
ನೋಡಿ ಇವಾಗ ನಾನು ಇದಕ್ಕೆ ಉಪ್ಪು ಹಾಕ್ತೀನಿ ಫಸ್ಟು. ನೋಡಿ ಇಷ್ಟು ಉಪ್ಪು ತಗೊಂಡಿದ್ದೀನಿ.
ಹ್ಞೂ ಒಂದು ಕಾಲು ಕೆ ಜಿ ಇದೆಯಾ ಆಂಟಿ?
ಇಲ್ಲ ನೋಡಿ, ನಾನೀಗ ಒಂದು ಬಕ್ಸಲ್ಲಿ ಹಾಕ್ತಾಯಿದ್ದೀನಿ ನೋಡಿ.
ಹಾಂ
ನೋಡಿ
ಒಂದು
ಇಷ್ಟು ಒಂದು ಬಕ್ಸೆ,
ಹ್ಞೂ ಒಂದೂವರೆ ಕೆ ಜಿ ಮಾವಿನಕಾಯಿ,
ಹಾಂ ಒಂದೂವರೆ ಕೆ ಜಿ ಮಾವಿನಕಾಯಿ ಎರಡು.
ಹುಳಿ ಮಾವಿನಕಾಯಿ.
ನೋಡಿರಿ ಮೂರು ಬಕ್ಸೆ ಹಾಕಿದ್ದೀನಿ, ಸಾಕಷ್ಟು.
ಹ್ಞೂ
ಸ್ವಲ್ಪ ಮಾಗಿದ ಮೇಲೆ ಹಾಂ ಹಾಕೊಳ್ಳೋಣ.
ಇನ್ನೊಂದು ಸಲ ಹಾಕೊಬೇಕು.
ನೋಡಿರಿ ಇಷ್ಟು ಖಾರ ಪುಡಿ ತಗೊಂಡಿದ್ದೀನಿ ನೂರು ಗ್ರಾಮ್.
ಹ್ಞೂ
ನೋಡಿ ಅದು ಹಂಗೆ ಹಾಕ್ತೀನಿ.
ಹ್ಞೂ ಕೈಯಲ್ಲೇ ಅಳತೆ ಮಾಡೋಕೆ ತೋರಿಸ್ತಾ ಇದ್ದಾರೆ.
ಹಾಂ ಅಳತೆ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ನೋಡಿರಿ, ಕರೆಕ್ಟಾಗಿ ಮೂರು ಬಕ್ಸೆ ಹಾಕಿದ್ದೀನಿ.
ಮೂರು ಬಾಕ್ಸೆ ಉಪ್ಪು ಅಷ್ಟೇ, ಖಾರದ ಪುಡಿನೂ ಅಷ್ಟೇ ಹಾಕಿದ್ದೀರಾ?
ಉಪ್ಪು ಅಷ್ಟೇ. ಇವಾಗ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿ.
ಹಾಂ,
ಈ ಥರ ಎಲ್ಲ ಹಿಂಗೆ
ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಮಿಕ್ಸ್ ಮಾಡ್ಕೊ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದಬೇಕು.
ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹ್ಞೂ
ಇದೇ ಎರಡು ದಿವಸ ಈಚೆಗೆ ಇಡಬೇಕು, ಚೆನ್ನಾಗಿ ಮಾಗಬೇಕಿದು.
ಅದೇ ರೀತಿ ಇಡಬೇಕು. ಹ್ಞೂ
ಆಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಪೂನಲ್ಲಿ ಎತ್ತಾಕೊಂಡು ಟೇಸ್ಟ್ ಚೆನ್ನಾಗಿರುತ್ತೆ ಇದು.
ಹ್ಞೂ
ಉಪ್ಪಿನಕಾಯಿ ಆರು ತಿಂಗಳು ಮಡಗಿದ್ರು ಏನೂ ಆಗಲ್ಲ.
ಯಾವ್ಯಾವ ಉಪ್ಪಿನಕಾಯಿ ಮಾಡೋಕ್ಕೆ ಬರುತ್ತೆ ಆಂಟಿ?
ಎಳ್ಳಿಕಾಯಿದು ಹಾಕೊಬೋದು, ನೆಲ್ಲಿಕಾಯ್ದು ಹಾಕ್ಬೋದು, ಬೆಟ್ಟದ ನೆಲ್ಲಿಕಾಯಿ, ಹುಳಿ ನೆಲ್ಲಿಕಾಯಿ, ಹುಳಿ ನೆಲ್ಲಿಕಾಯಲ್ಲೂ ಹಾಕ್ಬೋದು
ಹ್ಞೂ ಸಣ್ಣ ನೆಲ್ಲಿಕಾಯಿ ಇರುತ್ತಲ್ಲ. ಹ್ಞೂ
ಉಪ್ಪಿನಕಾಯಿ. ನೀರು ಬೆಳ್ಳುಳ್ಳಿಲಿ ಹಾಕ್ಬೋದು. ನೋಡಿರಿ, ಇಷ್ಟ ಆಯಿತು.
ಹ್ಞೂ ಚೆನ್ನಾಗೆಲ್ಲ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡಿದ್ದಾರೆ.
ಇವಾಗ ಒಂದು ಹ್ಞೂ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇಷ್ಟು ಚೆನ್ನಾಗಿ ಮಾಗಬೇಕು.
ಹ್ಞೂ
ಪೌಡ್ರ್ ಇದೆ
ಹ್ಞೂ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಈಗ ಉಪ್ಪಿನಕಾಯಿಗೆ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಕೊತಾ ಇದ್ದಾರೆ. ಒಗ್ಗರಣೆಗೆ ಎಷ್ಟು ಎಣ್ಣೆ ಹಾಕ್ಕೊತೀರ ಆಂಟಿ?
ನೋಡಿ, ಇಷ್ಟು ಎಣ್ಣೆ, ಹಾಂ ನೂರು ಗ್ರಾಮ್ ಇದೆ ಎಣ್ಣೆ.
ಒಂದು ನೂರು ಗ್ರಾಮ್ ಇದೆ.
ಇದು ಎಣ್ಣೆ ಬೇಕಷ್ಟು ನೋಡಿ, ಇಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ ಚೆನ್ನಾಗಿ ಸಿಡಿಸ್ಬೇಕು ಎಣ್ಣೆಯಲ್ಲಿ, ಸಾಸಿವೆಲಿ.
ಸಿಡಿತದೆ, ಸಾಸಿವೆ ಸಿಡಿಬೇಕು.
ಹ್ಞೂ ಸಿಡಿದ್ರೇ ಅದರೊಳಗಿರೋ ಸಾಸಿವೆಲಿರೋ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳೋದು.
ಹೌದು, ಇದೆ.
ಹ್ಞೂ
ಸ್ವಲ್ಪ ಇಂಗು ಅದಕ್ಕೆ ಹಾಕ್ತಾಯಿದ್ದೀನಿ ನಾನು.
ಹ್ಞೂ ಹಿಂಗೆ ಹಾಕಿದ್ರೆ ತುಂಬ ಚೆನ್ನಾಗಿ
ಉಂಬಾ ಇದು ಹಿಂಗೆ ಹಾಕಿದ್ರೆ ಕೆಡಲ್ಲ ಅಂತ.
ಕೆಡೋದಿಲ್ಲ, ಟೇಸ್ಟು ಚೆನ್ನಾಗಿರುತ್ತೆ.
ಹ್ಞೂ ಹೌದು ನೋಡಿ, ಒಂದು ಸ್ವಲ್ಪ ಕಾಲು ಸ್ಪೂನಷ್ಟು ಇಂಗು ನಾನು ಹಾಕ್ತಾಯಿದ್ದೀನಿ.
ಹ್ಞೂ ಇಂಗು ಅಷ್ಟೇ.
ಈಗ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ,
ಸಾಸಿವೆ ಸಿಡ್ಸಾದ್ಮೇಲೆ ನಾವು ಸ್ಟೌವನ್ನ ಆಫ್ ಮಾಡಿಬಿಡ್ಬೇಕು. ಅದೇ ಬಿಸಿ ಒಳಗಡೆ ಚೆನ್ನಾಗಿ.
ಹಾಕಿದ್ದೀನಿ. ಇದು ಆರಿದ ಮೇಲೆ ಅದಕ್ಕೆ ಹಾಕ್ಬಿಟ್ಟು ಕೈ ಎಲ್ಲ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ಇಟ್ಟು ನೋಡಿರಿ.
ಹ್ಞೂ ಹ್ಞೂ ಹ್ಞೂ
ಬಾಕ್ಸ್ಗೆ
ಹಾಕೊಬೇಕು ಯಾವ್ದಾನ ಒಂದು ಬಾಕ್ಸ್ಗೆ.
ಬಾಕ್ಸ್ಗೆ ನೋಡಿ, ಇಲ್ಲಿ ಬಾಕ್ಸ್ ಐತಿ ಇದೆಯಲ್ಲ ಇದು, ಇದಕ್ಕೆ ಅದು ಉಪ್ಪಿನಕಾಯಿ ಜಾಡಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಇವಾಗ ನಮ್ಮ ಮನೇಲಿ ಉಪ್ಪಿನಕಾಯಿ ಜಾಡಿ ಇಲ್ಲ ನೋಡಿ.
ಹ್ಞೂ ಆದಷ್ಟು ಪ್ಲಾಸ್ಟಿಕ್ಕು ಬಾಕ್ಸು, ಇಲ್ಲಾಂದರೆ ಪಿಂಗಾಣಿ.
ಇದಕ್ಕೆ ಪ್ಲಾಸ್ಟಿಕ್ ಬಾಕ್ಸ್ಗೆ ಪಿಂಗಾಣಿಗೆ ತುಂಬಬೇಕು, ಪಿಂಗಾಣಿ ಇಲ್ಲ.
ಹ್ಞೂ
ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕಿ ಪಿಂಗಾ ತಂದು ಪಿಂಗಾಣಿ ತಂದ ಮೇಲೆ ಹಾಕಬೇಕು.
ಹ್ಞೂ
ಪಿಂಗಾಣಿಲಿ ಉಪ್ಪಿನಕಾಯಿ ಕೆಡಲ್ಲ,
ಬೇರೆ ಯಂತ್ರೊಳಗನ ಹಾಕಿದ್ರೆ, ಸಿಲ್ವರು ಸ್ಟೀಲಲ್ಲೆಲ್ಲ ಹಾಕಿದ್ರೆ ಪಾತ್ರೆಗಳೆಲ್ಲ ತೂತೋಗೋ ಚಾನ್ಸ್ ಜಾಸ್ತಿ.
ತೂತೋಗೋ ಚಾನ್ಸಸ್ ಇರುತ್ತೆ. ಸಿಲ್ವರ್ ಬಾಕ್ಸ್ಗೆ ಹಾಕ್ಬಾರ್ದು ನೋಡಿ.
ಹ್ಞೂ
ಇದೊಂದು ಮರ್ತಿದ್ದೆ, ಇದು ಹಾಕಿರ್ಲಿಲ್ಲ ನೋಡಿರಿ, ಹಾಕ್ತಾ ಇದ್ದೀನಿ ಇವಾಗ. ಜೀರಿಗೆ, ಮೆಂತ್ಯ, ಸಾಸಿವೆ ಎಲ್ಲ ಪೌಡ್ರು ಮಾಡ್ಕೊಂಡಿದ್ನಲ್ಲ, ಇದು ಹಾಕ್ತಾಯಿದ್ದೀನಿ.
ಸಾಸ್. ಹ್ಞೂ ಹ್ಞೂ ಫುಲ್ಲು ಹಾಕ್ಬಿಟ್ರಲ್ಲ?
ಎಲ್ಲ ಫುಲ್ಲು ಹಾಕ್ಬಿಟ್ಟೆ. ಫುಲ್ ಹಾಕಬೇಕು. ಅದಕ್ಕೆ ಎಷ್ಟು ಬೇಕಷ್ಟು ಹುರ್ಕೊಂಡಿದ್ದೀವಲ್ಲ, ಎಲ್ಲ ಎರಡೆರಡು ಸ್ಪೂನು.
ಹೌದಾ, ಎಲ್ಲ ಎರಡೆರಡು ಸ್ಪೂನು. ಹ್ಞೂ
ಇದಕ್ಕೆ ಬೆಳ್ಳುಳ್ಳಿ ಹಾಕಿದ್ರೂ ಆಗುತ್ತೆ. ಎಲ್ಲ ಹಾಕಿದ್ದೀನಿ. ಎಣ್ಣೆ ಹಾರ್ಕೋಬೇಕು ಸ್ವಲ್ಪ. ಎಣ್ಣೆ ಹಾರ್ಕೊಂಡಾದ್ಮೇಲೆ ನಾನು ಇದಕ್ಕೆ ಹಾಕ್ತೀನಿ.
ಹ್ಞೂ
ಸ್ವಲ್ಪ ಎರಡು ಮೂರು ದಿವಸ ಬಿಟ್ಟಾದಮೇಲೆ ಉಪ್ಪು ಕಮ್ಮಿ ಅಂತ ಕಾಣಿಸಿದ್ರೆ ಸ್ವಲ್ಪ ಇನ್ನೆರಡು ಸ್ಪೂನು ಉಪ್ಪು ಹಾಕ್ಕೊಬೋದು.
ಹ್ಞೂ ಹ್ಞೂ
ಖಾರ ಸಾಕು.
ಖಾರ ಸಾಕು.
ಹ್ಞೂ, ಖಾರ ಸಾಕು.
ಅಂದರೆ ಒಂದು ವಾರ ಬೇಕಮ್ಮ ಆಗೋದಕ್ಕೆಲ್ಲ?
ಹಾಂ, ಮಾಗೋಕ್ಕೆ ಒಂದು ವಾರ ಬೇಕು. ಇಷ್ಟು ಎಣ್ಣೆ ಇದೆ, ನೂರು ಗ್ರಾಮಷ್ಟು.
ಹ್ಞೂ
ಇವಾಗ ಕಾ ಕಾಯಿಸಿ ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಆರಿಸ್ಬಿಟ್ಟು ನೋಡಿ ಇವಾಗ ಹಾಕ್ತಾ ಇದ್ದೀನಿ.
ಆರಿಸಿದ್ದೀರಾ? ಹ್ಞೂ ಎಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬೇಕು ಮತ್ತೆ ಇನ್ನೊಂದು ಸಲ.
ಹಾಂ, ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ಬಾಕ್ಸ್ಗೆ ಹಾಕೋಣ.
ಹ್ಞೂ
ನೋಡಿ ಈಗ ಉಪ್ಪಿನಕಾಯಿ.
ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತಲ್ಲ ಆಂಟಿ, ಅವಾಗಿನ ಚೆನ್ನಾಗಿ ಕಲರ್ಫುಲ್ ಆಗಿರುತ್ತೆ.
ಹ್ಞೂ, ನೀರು ಬಿಟ್ಕೊಳ್ಳುತ್ತೆ. ಹ್ಞೂ, ಕಲರ ನೀರು ಬಾಕ್ಸ್ಗೆ ಹಾಕಿ ಅವು ನಾವು ಡೈಲಿ ದಿನ ಕುಲ್ಕ್ತಾ ಇರ್ಬೇಕು.
ಹ್ಞೂ
ಅದ ಕುಲ್ಕಿ ಒಂದು ವಾರ ಈಚೆಲಿಟ್ಟು ಮಾಗಿಸ್ಬಿಟ್ಟು ಚೆನ್ನಾಗಿ ಕೈ ಇಡಬಾರ್ದು.
ಹ್ಞೂ ಹ್ಞೂ
ಕೈ ಇಟ್ಟರೆ ಹಾಳಾಗುತ್ತೆ.
ಹ್ಞೂ
ಹಿಂಗೆ ಎಲ್ಲ ಸ್ಪೂನಲ್ಲಿ ಕೈ ಆಡಿ ನೋಡಿ ಉಪ್ಪಿನಕಾಯಿ
ರೆಡಿ ಆಯಿತು ಉಪ್ಪಿನಕಾಯಿ.
ಉಪ್ಪಿನಕಾಯಿ ರೆಡಿ ಆಯಿತು.
ಉಪ್ಪಿನಕಾಯಿಲದು ಊಟ ಇಲ್ಲ ಅಂತಾರಲ್ಲ ಆಂಟಿ.
ನೋಡಿ, ಒಂದು ನಾನು ಟೇಸ್ಟ್ ನೋಡ್ತೀನಿ.
ಹ್ಞೂ ಹೇಗಿದೆ ಆಂಟಿ ಉಪ್ಪು ಖಾರ ಎಲ್ಲ?
ಸೂಪರಾಗಿದೆ.
ಸೂಪರಾಗಿದೆಯಾ?
ಸೂ
ಮೂರು ದಿವಸ ಈಚೆಗಡೆ ಇಟ್ಬಿಟ್ಟು ಚೆನ್ನಾಗಿ ಎಲ್ಲನ ಅದು ಮಾಗೋವರೆಗೂ ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಒಂದು ಮೂರು ದಿವಸ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ನೀರು ಬಿಟ್ಕೊಂಡಿರುತ್ತೆ ಅಂತ.
ಹ್ಞೂ ಹ್ಞೂ
ನೀವು ಒಂದ್ಸಲ ಮನೇಲಿ ಮಾಡ್ಕೊಳ್ಳಿ, ಇದೇ ರೀತಿ ಸಿಂಪಲಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಬಾಕ್ಸ್ಗೆ ಹಾಕೊತಾ ಇದ್ದಾರೆಲ್ಲ ಮಿಕ್ಸ್ ಮಾಡಾದಮೇಲೆ.
ನೋಡಿ, ನಾನು ಇವಾಗ ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಈ ಉಪ್ಪಿನಕಾಯಿ ನಾನು ಹಾಕಿರೋದಕ್ಕೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಾನು ಉಪ್ಪಿನಕಾಯಿ ಮಾಡಿರೋದು ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ,
ಹಾಗೆ ಲೈಕ್ ಮಾಡಿ, ಸಪ ಸಪೋರ್ಟ್ ಮಾಡಿ,
ಹಾಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇಷ್ಟು ನಾನು ಮಾಡಿದ್ದೀನಿ.
ಹ್ಞೂ
ನೋಡಿ, ಟೇಸ್ಟ್ ಚೆನ್ನಾಗಿದೆ ತುಂಬ.
ಆಂಟಿ, ನೀವು ಎಲ್ಲಿಂದ ಕಲ್ತ್ರಾ? ನಿಮ್ಮ ಅಜ್ಜಿನ ನಿಮ್ಮ ಅತ್ತೆ ಹೇಳ್ಕೊಟ್ರ, ಅಜ್ಜಿ ಹೇಳ್ಕೊಟ್ರ?
ನನಗೆ ಯಾರೂ ಹೇಳ್ಕೊಟ್ಟಿಲ್ಲ, ನಾನೇ ನೋಡಿಕೊಂಡು ನಾನೇ ಕಲಿತು ನಾನೇ ಹಾಕಿದ್ದೀನಿ.
ಎಲ್ಲಿಂದ ನೋಡಿದ್ರ?
ಯೂಟ್ಯೂಬಲ್ಲೇ ನೋಡಿ ಮಾಡಿರೋದು.
ಓ, ನೀವು ಯೂಟ್ಯೂಬ್ ನೋಡ್ತೀರಾ?
ಹಾಂ, ನಾವು ಯೂಟ್ಯೂಬ್ ನೋಡೇನೇ ಹಾಕಿದ್ದೀವಿ.
ಹ್ಞೂ ಹ್ಞೂ
ಇವಾಗ ನಾನು ಮಾಡಿರೋದು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ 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 thank you aunty.
Thank you.
ನೋಡಿ ಫ್ರೆಂಡ್ಸ್, ನಮ್ಮ ಆಂಟಿಯವರು ಉಪ್ಪಿನಕಾಯಿ ಹಾಕಿದ್ದಾರೆ. ಆ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Kala T V Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ನನಗೆ.
Thank ಮಾಡಿ.
ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆಂಟಿ ಎಲ್ಲರಿಗೂ ಬಾಯ್ ಮಾಡಿ ಆಂಟಿ, ಮತ್ತೆ ಸಿಗೋಣ.
ಬಾಯ್, ಮತ್ತೆ ಸಿಗೋಣ.
ಹ್ಞೂ thank you.
Thank you.
ನೋಡಿ ಫ್ರೆಂಡ್ಸ್, ಒಂದು ದಿವಸ ಆಗಿದೆ, ಇಷ್ಟು ಚೆನ್ನಾಗಿ ಕಲರೆಲ್ಲ ಬಂದಿದೆ. ಇನ್ನೊಂದು ಎರಡು ಮೂರು ದಿವಸಕ್ಕೆ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮಾಡ್ಕೊಳ್ಳುತ್ತೆ. ನೋಡಿ ಇವಾಗ ಎಲ್ಲ ಒಂದು ಸಲ ತಿರುವಿದ್ದಾರೆ ಆಂಟಿ, ಇನ್ನೊಂದು ಸಲ ಎಲ್ಲ ತಿರುಗ್ತಾ ಇದ್ದಾರೆ. ಹ್ಞೂ ಮಾತಾಡಿ.
ನೋಡಿ, ತಿರುಗ್ತಾ ಇದ್ದೀನಿ ಉಪ್ಪಿನಕಾಯಿ.
ಉಪ್ಪಿನಕಾಯಿ ಮಾಡಿಸಿದ್ದೀನಿ ಮಮತಾ.
ನಿನ್ನೆ ಹಾಕಿದೆ, ಒಂದು ದಿವಸ ಮಾಗಕ್ಕೆ ಬಿಟ್ಟಿದ್ದೀನಿ, ಇನ್ನೂ ಎರಡು ದಿವಸ ಈಚೆ ಇರಬೇಕಿದು.
ಹ್ಞೂ ಹ್ಞೂ
ನೋಡಿರಿ, ಇಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ.
ತೋರಿಸಿ ಆಂಟಿ,
ನೋಡಿ, ಇಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ.
ಕಲರ್ ಚೆನ್ನಾಗಿದೆ ಮಮತಾ, ತಿಂದು ನೋಡಿ.
ಹ್ಞೂ
ಇವಾಗ ನೀನೇ ಟೇಸ್ಟ್ ಹೇಳಬೇಕು, ಯಾಕೆಂದರೆ ನೀವು ಟೀಚರ್ ಅಲ್ವಾ, ಗೊತ್ತಾಗುತ್ತೆ ಯಾವ ರೀತಿ ಇದೆ ಅಂದ್ಬಿಟ್ಟು.
ಆಂಟಿ ಗೊತ್ತಿಲ್ಲ. ಹೆಂಗೆ ತಿನ್ನೋದು?
ಹೆಂಗೆ ತಿನ್ನೋದಂದ್ರೆ ಬಾಯಲ್ಲಿ.
ಚೆನ್ನಾಗ
ಚೆನ್ನಾಗಿದೆಯಾ? ಉಪ್ಪು ಖಾರ
ಕರೆಕ್ಟಾಗೈತೆ.
ನಿಮಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟನಾ ಇಲ್ವಾ?
ಇಷ್ಟ.
ಅದಕ್ಕೆ ಕರೆಕ್ಟಾಗಿದೆ ಅಂತಿದ್ದೀರಾ?
ಜೋರಾಗಿ ಹೇಳಿ ಒಂಚೂರು.
ಇಲ್ಲ, ಸೂಪರ್ ಆಗೈತೆ.
ಸೂಪರಾಗಿದೆಯಾ?
ಟ್ರೈ ಮಾಡಿ.